ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ಒಬ್ಬ ನಿದ್ದೆ ಬರದೇ ಇರೋ ಹುಡುಗ ಏನೇನು ಕಷ್ಟ ಪಡ್ತಾನೆ, ಅದ್ರ ಬಗ್ಗೆ ಒಂದು ಕತೆ ಕಟ್ಟಿದ್ದಾರೆ. ತುಂಬ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್. ಇದು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ, ಮೇನ್ ಸ್ಟ್ರೀಮ್ ಕ್ಯಾರೆಕ್ಟರ್ಸ್ಗಿಂತ ಇದು ಒಂದು ಡಿಫ್ರೆಂಟ್ ಇದಿದೆ. ಆಮೇಲೆ ಆ, ಒಳ್ಳೆ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ ಕ್ಯಾರೆಕ್ಟರ್ಗೆ. ಈ ಶೈನ್ ಕ್ಯಾರೆಕ್ಟರು ಮತ್ತು ನನ್ನ ಕ್ಯಾರೆಕ್ಟರ್ ಸುತ್ತ ಕತೆ ನಡೆಯುತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಂ, ನಾವು ರಿಹರ್ಸಲ್ಸು ಒಂದು ತಿಂಗಳಿಂದ ಮಾಡ್ತಾ ಇದ್ದೀವಿ. ತುಂಬ ವಿಗರಸ್ ಆಗಿ, ತುಂಬ ಕಾನ್ಸಂಟ್ರೇಟ್ ಮಾಡಿಬಿಟ್ಟು, ನಮ್ಮ ಡೈರೆಕ್ಟರು ಒಳ್ಳೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಕ್ಯಾರೆಕ್ಟರ್ಗೆ ತುಂಬ ಚೆನ್ನಾಗಿ ಪ್ರೆಪ್ ಆಗ್ತಾ ಇದ್ದೀವಿ. ಇನ್ನು ಈ ವೀಕಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. <laughs> ಎಲ್ಲ ಥರ ಟ್ರೈ ಮಾಡ್ತಾ ಇದ್ದೀವಿ ಸರ್. <laughs>
ಫಸ್ಟ್ ಟೈಮ್ ನನಗೆ ಸುರಾಗ್ ಅವ್ರು ಬಂದು ಈ ಕಥೆಯನ್ನು ನರೇಟ್ ಮಾಡಿದಾಗ ಸ್ವಲ್ಪ ಬೇರೆ ಇತ್ತು ಅನಿಸುತ್ತೆ. ಈಗ ಚೇಂಜ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವ್ರು ನರೇಟ್ ಮಾಡಿದಾಗಲೇ ಆ ಥ್ರೆಡ್ಡೇ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಎಷ್ಟು ರಾತ್ರಿ ನಿದ್ದೆ ಮಾಡಲಾರ್ದೆ ಎದ್ಕೊಂಡಿದ್ದೇ ಮ್ಯೂಸಿಕ್ ಮಾಡಬೇಕು ಅಂತ ಗೊತ್ತಿಲ್ಲ ಈಗ. ಸೊ ನೀವು ಇನ್ಸೋಮ್ನಿಯಾ ಬಗ್ಗೆ ಕೇಳಿದ್ರಿ, ಯಾರು ಗೊತ್ತಿಲ್ಲ, ನಾನು ಸುರಾಗ್ ಗ್ಯಾರಂಟಿ ಇನ್ಸೋಮ್ನಿಯಾಕ್ ಆಗ್ಬಿಡ್ತೀವಿ ಈ ಪಿಕ್ಚರ್ ಮಾಡುವಾಗ, ಮ್ಯೂಸಿಕ್ ಮಾಡುವಾಗ. ಬಟ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕಥೆ. ಒಂದು typical commercial film, love story ಅದು ಇದು ಎಲ್ಲ ಬಿಟ್ಟು ಬೇರೆ ಸೊಸೈಟಿಯಲ್ಲಿ ಏನು ಇದೆ, ಈಗ ನಮ್ಮ ಮುಂದೆ ನಮ್ಮ ಅಕ್ಕಪಕ್ಕದಲ್ಲೇ ಇರ್ತಾರೆ ಇನ್ಸೋಮ್ನಿಯಾಕ್ಸು. ನಾನೊಂದು ವ್ಯಕ್ತಿನ ನೋಡಿದೆ ನನ್ನ ಲೈಫಲ್ಲಿ, ಅವ್ರಿಗೆ ನಿದ್ದೆ ಮಾಡೋದಂದರೆ ತುಂಬ ಕಷ್ಟ ಆಗ್ತಿತ್ತು. ಅವ್ರನ್ನ ನೋಡಿಬಿಟ್ಟು ಒಬ್ಬ ಮನುಷ್ಯನಿಗೆ ನಿದ್ದೆ ಅಂದರೆ ಎಷ್ಟು ಮುಖ್ಯ, ನಿದ್ದೆ ಮಾಡೋಕ್ಕೆ ಏನೇನು ಮಾಡ್ತಾರೆ ಜನರು, ಆ ನಿದ್ದೆ ಬರಲಾರ್ದೆ ಎಷ್ಟು ಒದ್ದಾಡ್ತಾರೆ ಅಂತ ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ. ಸೊ ಅದರಿಂದಾಗಿ I think awareness ಗೊತ್ತಾಗುತ್ತೆ ಜನರಿಗೆ. ನಂಗೆ ಕಥೆ ಗೊತ್ತಿಲ್ಲ, ಬಟ್ ಈ ಪಿಕ್ಚರ್ ನೋಡಾದ್ಮೇಲೆ ಇನ್ಸೋಮ್ನಿಯಾಕ್ಸ್ ಬಗ್ಗೆ ಗೊತ್ತಾಗುತ್ತೆ, ತಿಳ್ಕೊ ತಿಳ್ಕೊತಾರೆ ಜನರು, ಒಂದು ಐಡಿಯಾ ಬರುತ್ತೆ. <laughs> ಓಕೆ, ಸೊ ಹಾಗೆ it's a very interesting script. Kannada ಚಲನಚಿತ್ರಕ್ಕೆ ಒಂದು ತುಂಬ ಹೊಸ ಕಥೆಯನ್ನು ನೀಡ್ತಾ ಇದ್ದಾರೆ ಸುರಾಗ್ ಅವರು. ಹಾಗೂ ನಂಗೆ ತುಂಬ ಖುಷಿ ಆಗ್ತಾ ಇದೆ, ಸರ್ ಅವ್ರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪಿಕ್ಚರ್ ತುಂಬ ಚೆನ್ನಾಗಾಗಬೇಕು, ಎಲ್ಲೂ ಕಾಂಪ್ರಮೈಸ್ ಮಾಡಲಾರ್ದೆ ಚಿತ್ರವನ್ನು ಮಾಡಬೇಕು ಅಂತ. ಹಾಗೂ ಪ್ರವೀರ್ ಅವರು ಇರೋರು, ಶೈನ್ ಶೆಟ್ಟಿ ಮತ್ತು ರಿಷಿಕಾ ಅವ್ರ ಜೊತೆ ಅವರು ಲೀಡ್ ಕ್ಯಾರೆಕ್ಟರ್ಸಲ್ಲಿ ಇದ್ದಾಗ ಅದೇ very very strong on screen. ಅವ್ರು ಆ್ಯಕ್ಟಿಂಗ್ ಮಾಡಾದಮೇಲೆ ಫುಟೇಜ್ ಬಂದಮೇಲೆ ನಂಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡೋಕ್ಕೂ ತುಂಬ ಖುಷಿ ಆಗುತ್ತೆ ಅಂತ ನಂಗೆ ಆಲ್ರೆಡಿ ಗೊತ್ತಿದೆ. So I'm really excited for this project. ಹಾಗೂ ಅಜಯ್ ಅವರು ಆನ್ ಬೋರ್ಡ್ ಇರೋದು it's a great blessing ಅನ್ಸುತ್ತೆ ನಮ್ಮ ಪ್ರಾಜೆಕ್ಟ್ಗೆ. ನಿಮ್ಮ ಸಹಾಯ ಪ್ರೋತ್ಸಾಹ ನಮಗೆ ನಮ್ಮ ಜೊತೆ ಇದ್ದರೆ ಈ ಚಲನಚಿತ್ರ ಇನ್ನೂ ನಾವು ದೊಡ್ಡ ರೀತಿಯಲ್ಲಿ ಬೆಳಿಬೋದು ಅಂತ ಆಶಯಿಸ್ತೀನಿ. All the best to the entire team and ನಮಗೂ ಕೂಡ, ಹಾಗೂ ಎಲ್ರಿಗೂ ಧನ್ಯವಾದಗಳು.
ಹಾಡುಗಳು ಎರಡು ಹಾಡುಗಳಂತ ಹೇಳಿದ್ದಾರೆ ಈಗ ಸ್ಕ್ರಿಪ್ಟ್ ಪ್ರಕಾರ. ಅದು ಪಿಕ್ಚರ್ ಮಾಡ್ತಾ ಮಾಡ್ತಾ ಜಾಸ್ತಿ ಆಗುತ್ತೆ, ಅದು ನನಗೂ ಗೊತ್ತಿದೆ, <laughs> ಅವ್ರಿಗೂ ಗೊತ್ತಿದೆ. ಸೊ ಈಗ ಸದ್ಯಕ್ಕೆ we are starting with two songs sir. ಹಾಗೆ ಸೊ ಮತ್ತು ಮೇಯ್ನ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಓರಿಯೆಂಟೆಡ್ ಆಗೇ ಇರುತ್ತೆ ಇದು. ಹಾಡುಗಳು ಮೇ ಬಿ ಆ ಸಿಚುವೇಶನ್ಗೆ ತಕ್ಕಂತೆ ಒಂದು ಹಾಡು ಮಾಡಬೇಕು ಅಂದ ತಕ್ಷಣ ಮೇ ಬಿ ಒಂದು ಇನ್ನೊಂದು ಎರಡು ಮೂರು ಹಾಡುಗಳು ಹುಟ್ಬೋದು. ಬಟ್ ಈಗ ಸದ್ಯಕ್ಕೆ ಅವ್ರ ಸ್ಕ್ರಿಪ್ಟಲ್ಲಿ ಇರೋದು ಎರಡು ಹಾಡುಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.